ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ರಮೇಶ್ ಕತ್ತಿ, ಎ ಬಿ ಪಾಟೀಲ್ ಒಂದುಗೂಡಿದ್ದು ಹಂಡೆದಷ್ಟು ಹಾಲು ಕುಡಿದಂಗ ಸಂತೋಷ ಆಗೈತಿ. ಹಿರೇಮಠದ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು.
ಅಲ್ಲ, ಆದ್ರೆ ಇವ್ರಿಬ್ಬರು ಒಂದಾಗಿದಾರಲ್ಲ, ಒಂದ್ ಕಡೆ ಎ ಬಿ ಪಾಟೀಲ್ರು, ಇನ್ನೊಂದ್ ಕಡೆ ರಮೇಶ್ ಕತ್ತಿ ಅವರು. ನನಗಂತೂ ವೈಯಕ್ತಿಕವಾಗಿ ಒಬ್ಬ ಸಮಾಜದ ಗುರುವಾಗಿ ಹಂಡೆ ಹಾಲು ಕುಡಿದಷ್ಟು ಸಂತೋಷ ಆಗ್ಯದ, ಬಹಳಷ್ಟು ಸಂತೋಷ.
ರಾಷ್ಟ್ರೀಯ ಉಪಾಧ್ಯಕ್ಷರಾಗಿರುವ ಪ್ರಯುಕ್ತ ಹುಕ್ಕೇರಿ ಶ್ರೀಗಳಿಗೆ ಗುರು ಗೌರವ ಸನ್ಮಾನ ಸಮಾರಂಭ. ಕನ್ನಡ ಜಾನಪದ ಪರಿಷತ್ತು ಹುಕ್ಕೇರಿ ತಾಲೂಕಾ ಘಟಕದ ವತಿಯಿಂದ ಅಖಿಲ ಭಾರತ ಶಿವಾಚಾರ್ಯ ಸಂಸ್ಥೆಯ ರಾಷ್ಟ್ರೀಯ ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಹುಕ್ಕೇರಿ ಶ್ರೀ ಗುರುಶಾಂತೇಶ್ವರ ಸಂಸ್ಥಾನ ಹಿರೇಮಠದ ಶ್ರೀ ಶಟಸ್ಥಲ ಬ್ರಹ್ಮಿ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳನ್ನು ಶ್ರೀ ಅಡವಿ ಸಿದ್ದೇಶ್ವರ ಮಠದಲ್ಲಿ ಹಿರಿಯ ರಾಜಕಾರಣಿ, ಮಾಜಿ ಸಚಿವ ಎ ಬಿ ಪಾಟೀಲ್ ಹಾಗೂ ಮಾಜಿ ಸಂಸದ ರಮೇಶ್ ಕತ್ತಿ ಹಾಗೂ ಗಣ್ಯರಿಂದ ಗುರು ಗೌರವ ಸಮರ್ಪಣೆ. ನಂತರ ಮಾಜಿ ಸಂಸದ ರಮೇಶ್ ಕತ್ತಿ ಹಾಗೂ ಮಾಜಿ ಸಚಿವ ಎ ಬಿ ಪಾಟೀಲ್ ಹಾಗೂ ಗಣ್ಯರಿಂದ ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ. ಇದೇ ವೇಳೆ ಹುಕ್ಕೇರಿಯ ಹಿರೇಮಠದ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳನ್ನು ಗಣ್ಯರಿಂದ ಸತ್ಕರಿಸಿ, ಸನ್ಮಾನಿಸಿ ಗೌರವ ಸಮರ್ಪಿಸಿದರು. ಇದೇ ವೇಳೆ ಮಾಜಿ ಸಚಿವ ಎ ಬಿ ಪಾಟೀಲ್ ಹಾಗೂ ಮಾಜಿ ಸಂಸದ ರಮೇಶ್ ಕತ್ತಿ ಮಾತನಾಡಿ, ಇವತ್ತು ನಮ್ಮ ಹುಕ್ಕೇರಿ ತಾಲೂಕು ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿದೆ. ನಮ್ಮ ತಾಲೂಕಿನಲ್ಲಿ ಇಂತಹ ಗುರುಗಳು ಇದ್ದಾರೆ ಎನ್ನುವ ಹೆಮ್ಮೆ ನಮಗೆಲ್ಲರಿಗಿದ್ದು, ಇಂದು ಅವರು ವೀರಶೈವ ಲಿಂಗಾಯತರಿಗೆ ಮಾರ್ಗದರ್ಶನ ಮಾಡುತ್ತಾ ಸಮಾಜದ ಐಕ್ಯತೆಗೆ ಗುರುಗಳು ಯಾವಾಗಲೂ ಒಳ್ಳೆಯ ಸಂದೇಶವನ್ನು ನೀಡುತ್ತಾ ಬಂದಿದ್ದಾರೆ. ಇವರಿಂದ ಇನ್ನೂ ಸಮಾಜ ಹೆಚ್ಚೆಚ್ಚು ಒಗ್ಗಟ್ಟು ಮಾಡುವ ನಿಟ್ಟಿನಲ್ಲಿ ಈ ಒಂದು ಅವಧಿಯಲ್ಲಿ ಹೆಚ್ಚಿನ ಕಾರ್ಯವಾಗಲಿ ಎಂದು ಹೇಳಿದರು. ಇಡೀ ದೇಶದಲ್ಲಿರುವ ಶಿವಾಚಾರ್ಯ ಹಿರೇಮಠಗಳ ಮಾತೃ ಸಂಸ್ಥೆ ಅಖಿಲ ಭಾರತ ಶಿವಾಚಾರ್ಯ ಸಂಸ್ಥೆ ಇದಾಗಿದ್ದು, ನನಗೆ ಒದಗಿ ಬಂದ ರಾಷ್ಟ್ರೀಯ ಉಪಾಧ್ಯಕ್ಷ ಸ್ಥಾನವನ್ನು ಈ 3 ವರ್ಷದವರೆಗೆ ಸಮರ್ಪಕವಾಗಿ ಕಾರ್ಯವನ್ನು ನಿರ್ವಹಿಸುತ್ತೇನೆ ಎಂದು ಇದೇ ವೇಳೆ ಹಿರೇಮಠದ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಹೇಳಿದರು.
ಈ ಸಂದರ್ಭದಲ್ಲಿ ಬ್ರಹ್ಮಾನಂದ್ ಅಜ್ಜನವರು, ಮಹಾವೀರ್ ನಿಲಜಗಿ, ಸುಭಾಷ್ ನಾಯಕ್, ಆಪೂಷ್ ತುಬಚಿ, ಎ.ಕೆ. ಪಾಟೀಲ್, ಭೀಮಪ್ಪ ಚೌಗಲ, ಶೀತಲ್ ಹಾಗೂ ಕುಮಾರ್ ಬಡಿಗೇರ್ ಸೇರಿದಂತೆ ಸಮಾಜದ ಹಿರಿಯರು, ಕನ್ನಡ ಜಾನಪದ ಪರಿಷತ್ ಪದಾಧಿಕಾರಿಗಳು, ಸ್ಥಳೀಯ ಹಿರಿಯರು, ಮುಖಂಡರು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, Hukkeri.
ನಮ್ಮ ಒಳಗೆ ಕರೆಯಾರ ಅವ್ರು ಏನ್ ತಿಳ್ಕೊಂಡ್ರು, ಇವು ಬ್ರಾಹ್ಮಣರಪ್ಪ ವ್ಯಕ್ತಿ ಇರ್ಬೇಕು. ನಮ್ಮ ಕೂಡ ಇದ್ದವ್ರು ನಮ್ಮ ಗೆಳೆಯರು ಒಬ್ರು ಇದ್ರು, ಅವ್ರು ಜನವಾರ್ತೆಯಲ್ಲಿ ಹಿಂಗೆ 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 ಮಾಡಿ ನೀವು ಬರ್ರಿ ಒಳಗೆ. ಇವ್ರು ಯಾರು ಅಂತ ಕೇಳಿ, ಇವ್ರು ಲಿಂಗಾಯತರು, ನೀವು ಬರ್ರಿ. ಎಲ್ಲಿ ಹೋಗ್ಬಿಟ್ರು ಸಮಾಜ? ಅದಕ್ಕೆ ಇವತ್ತು ನಾವೆಲ್ಲರೂ ಒಂದೇ. ವಿಭೂತಿ ಲಿಂಗ ಪೂಜಾ ಇಷ್ಟಲಿಂಗ ಪೂಜೆ ನಾವು ಮಾಡಬೇಕು. ಆದ್ರೆ ಒಕ್ಕಟ್ಟ, ನೀವು ಒಕ್ಕಟ್ಟ, ನಾವು ಒಕ್ಕಟ್ಟ, ನಮ್ಮದೇ ಮುಗಿತಿಲ್ಲ. ಮುಂದಿನ ಪೀಳಿಗೆ ಎಲ್ಲ ಸಮಾಜದವರು ಒಕ್ಕಟ್ಟಾಗಬೇಕ. ಎಲ್ಲರೂ ಬೇರೆ ಬೇರೆ ದಾರಿ ಇರಬೇಕು, ಬೇರೆಯವರು ಬಂದು ನಿಮ್ಮ ತಲೆ ಬರ್ಕೊಡ್ತಾರೆ. ಅದಕ್ಕೆ ನಾವೆಲ್ಲರೂ ಒಕ್ಕಟ್ಟಾಗಿ ಕೆಲಸ ಮಾಡೋಣ. ಶ್ರೀಗಳು ಮುಂದಾಳತ್ವ ವಹಿಸಲಿ, ಎಲ್ಲರೂ ಕೂಡ್ತೀವಿ. ನೀವು ಇದೇ ನಮ್ಮ ಹುಕ್ಕೇರಿ ತಾಲೂಕು ಪ್ರಾರಂಭ ಮಾಡಿ ಎಲ್ಲ ಮಠದವರು ಒಂದ್ಸಲ ಕೇಳಿ ನಾನು ಹೋಗಿ ಎಲ್ಲರೂ ಆಶೀರ್ವದಿಸ್ಕೊಡ್ತೇನೆ. ಕೂಡ್ತೀವಿ ನಾವೆಲ್ಲ ಒಂದಪ್ಪ ಅಂತ ಇಟ್ಟ ಘೋಷಣೆ ಮಾಡಿ ಬೆನ್ನ ಹತ್ತೈತಿ ನಿಮ್ಮನ್ನು. ಅದು ಇನ್ನೂ ಒಂದು ಭಕ್ತಿ ನಿಮ್ಮಲ್ಲಿ ಜಂಗಮ ಭಾವನೆ ನಿಮ್ಮ ಶ್ರೀಗಳ ಮುಂದೆ ಏನಪ್ಪ ಸ್ವಾಮಿಗಳು ಹೇಳಿದ ಒಂದು ವೇದವಾಕ್ಯ, ಅದನ್ನು ಮಾಡೋಣ ಅಂತ ಹೇಳಿ ಇವತ್ತು ಸುಭಾಷ್ ನಾಯ್ಕ ಅವರು ಜನಪದ ಒಂದು ಸಂಸ್ಥೆಯಿಂದ ಬಹಳ ಅದ್ಭುತ ಕೆಲಸ ಮಾಡಿದರು. ಧನ್ಯವಾದಗಳು. ಯಾಕಂದ್ರೆ ಸಮಾಜಕ್ಕೆ ಗುರುತಾಗ್ತದೆ ನಮ್ಮ ಇಂಥ ಒಬ್ಬ ಅಖಿಲ ಭಾರತ ಒಂದು ಇದರಿಂದ ಉಪಾಧ್ಯಕ್ಷರಾಗಿದ್ದಾರೆ. ಅದು ಎರಡು ಉತ್ತರ ಕರ್ನಾಟಕ, ಒಬ್ಬರು ಸಿಂದಗಿ ಅವರ, ಒಬ್ಬರು ಹುಕ್ಕೇರಿ ಅವರ. ಅದಕ್ಕೆ ಇವತ್ತು ಅವರಿಗೆ ತುಂಬ ಹೃದಯ ಅಭಿನಂದನೆಗಳು ಹೇಳ್ತೀನಿ. ಅವರಿಗೆ ನಮಸ್ಕಾರಗಳನ್ನು ಮಾಡಿ ಸಮಾಜ ಒಕ್ಕಟ್ಟಿನ ಸಲುವಾಗಿ, ಉಳಿದ ವಿಚಾರ ಒಂದ್ ಕಡೆ ಇರಲಿ, ಸಮಾಜ ಒಕ್ಕಟ್ಟು ಸಲುವಾಗಿ ತಾವು ಪ್ರಯತ್ನ ಮಾಡಿ ನಿಮ್ ಕೂಡ ನಾವು ಇದೀವಿ ಅಂದ್ಕೊಂಡು ಹೇಳಿ, ಏನೇ ಭಿನ್ನಾಭಿಪ್ರಾಯ ಇದ್ರೂ ನಾವು ಒಂದಾಗೋದು ಅಂದ್ಕೊಂಡು ಹೇಳಿ ತಮಗೆಲ್ಲರೂ ವಂದಿಸಿ, ಶ್ರೀಗಳು ವಂದಿಸಿ ಸಂಘಟಕರಾದ ನಮ್ಮ.
ಜನರಿಗೆ ನಮ್ಮಲ್ಲಿ ಪೆನ್ಷನ್ ಬರ್ತದೆ, ಕೇಂದ್ರ ಸರ್ಕಾರದಿಂದ ತರುವಂತ ಒಂದು ಪ್ರಯತ್ನ ಮಾಡಬೇಕು ಅನ್ನೋದು ದಯಮಾಡಿ ಮಾನ್ಯ ಅಧ್ಯಕ್ಷರ ಗಮನಕ್ಕೆ ತರಲಿಕ್ಕೆ ಹೇಳ್ತೀನಿ. ನಾನು ಹೇಳಿಕೆ ಬಯಸ್ತೇನೆ. ನಾನಾಗಲಿ, ಹಿರಿಯ ಸಹೋದರ ಇರ್ತಕ್ಕಂಥ ಎ ಬಿ ಪಾಟೀಲ್ ಯಾರಿಗೆ ಹೇಳಬೇಕು, ಯಾವ ಅಧಿಕಾರಿಗೆ ಹೇಳಬೇಕು, ಯಾವ ಮಂತ್ರಿಗೆ ಹೇಳಬೇಕು, ಏನು ಬೇಕು ಹೇಳಬೇಕು ಅಂತ ಮಾಹಿತಿ ನಮಗೆ ಕೊಟ್ಟದ್ದಾದ್ರೆ ನಿಮ್ಮ ಸಮಕ್ಷಮನೇ ಅವರಿಗೆ ಹೇಳಿ ವಿನಂತಿ ಮಾಡಿ ಪ್ರಸಂಗದಲ್ಲಿ ಅವ್ರ ಕೈಕಾಲು ಹಿಡಿದ್ರೆ ನೀವು ಕೂಡ್ರಪ್ಪ ಅನ್ನುವಂಥ ವಿನಂತಿಯನ್ನು ನಾವಿಬ್ಬರು ಕೂಡಿ ಮಾಡ್ತೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ನಮ್ಮ ಮುಖ್ಯ ಆಕ್ಟಿವೇಶನ್ ಇಲ್ಲ, ಆಕ್ಟಿವೇಶನ್ ಇಲ್ಲ. ನನಗೆ ಅಧ್ಯಕ್ಷ ಆಗೋಣ ಅಂತಿದ್ರು, ಆದ್ರೆ ನನಗೆ ಅನಿವಾರ್ಯವಾಗಿ ಕೆಲಸದ ಒತ್ತಡ ಇರೋದ್ರಿಂದ ನನಗೆ ಟೈಮ್ ಕೊಡೋಕೆ ಆಗುದಿಲ್ಲ ಅನ್ನೋ ಸಲುವಾಗಿ ನಾನು ಉಪಾಧ್ಯಕ್ಷನಾಗಿದ್ದೀನಿ. ಆದರೂ ಸಹಿತ ನಾನು ಒಂದನ್ನು ಹೇಳ್ತಾ ಇದ್ದೀನಿ, ಈ ಧರ್ಮ ಅಂದ್ರೆ ಬರೀ ಪೂಜೆ ಪುರಸ್ಕಾರ ಆಗದೆ ನಮ್ಮನ್ನೆಲ್ಲ ಒಂದು ಮಾಡುವಂತ, ನಮ್ಮನ್ನೆಲ್ಲ ಬೆಸಗುವಂತ ಕೆಲಸ ಪರಮ ಪೂಜ್ಯರ ಅವಧಿಯಲ್ಲಿ ಆಗಲಿ ಅನ್ನುವಂತ ಒಂದು ಪ್ರಾರ್ಥನೆಯನ್ನು ದಯಾಗಣ ನಮ್ಮ ವೀರಶೈವ ಲಿಂಗಾಯತ ಮತ್ತು ಲಿಂಗಾಯತದ ಜೊತೆಗೆ ತಮ್ಮೆಲ್ಲರ ಸಹಕಾರ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಕರೆದು ನಾಲ್ಕಾರು ವಿಚಾರಗಳನ್ನು ಹಂಚ್ಕೊಂಡಿದ್ದೀನಿ. ಅವು ಯಾರಿಗೆ ಚಲೋ ಅನ್ಸಿರೋ ಇಟ್ಕೊಳ್ರಿ, ಕೆಲವ್ರಿಗೆ ಕೆಟ್ಟ ಅನಿಸಿದ್ರೆ ಬಿಡ್ರಿ. ಆದ್ರೆ ನಾವು ಹೇಳುವುದು ಒಂದೇ, 1909ರಲ್ಲಿ ಆ ಹಾನಗಲ್ ಕುಮಾರೇಂದ್ರ ಮಹಾಸ್ವಾಮಿಗಳು ಮಾಡಿರ್ತಕ್ಕಂಥ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ. ಅವರು ಕುಮಾರಸ್ವಾಮಿ ಈಜಿ ಇದ್ರಿಕಿಲ್ಲ. ಇದು ಮುಂದೆ ಒಂದು ದಿವಸ ಜಾತಿ ರೂಪ ತಗೊಳ್ತದ, ಜಾತಿ ವ್ಯವಸ್ಥೆ ನಮ್ಮಲ್ಲಿ ಬರ್ತದ ಅನ್ನೋ ಗಮನದಲ್ಲಿ ಇಟ್ಟುಕೊಂಡನ ಎಲ್ಲ ಕೂಡಿಸಿ ಒಂದನ್ನ ಅವ್ರು ಮಾಡಿದ್ರು. ಈಗ ಅವೆಲ್ಲ ದಂಡಿಗಿಟ್ಟು ಉಪಪಂಗಡ ಕಡೆ ನಾವು ಲಕ್ಷ ಕೊಡಾಕತ್ತೀವಿ. ದಯಮಾಡಿ ಉಪಪಂಗಡ ಕಡೆ ಲಕ್ಷ ಕೊಡಬೇಡ್ರಿ. ಉಪಪಂಗಡ ನಮ್ಮ ಮನ್ಯಾಗಿರ್ಲಿ, ನಮ್ಮ ಉಪಪಂಗಡ ನಮ್ಮ ಮನ್ಯಾಗಿರ್ಲಿ. ಈಗ ನೀವು ಬಣಿಜಿಗೆ, ನೀವು ಪಂಚಮಸಾಲಿ ಅಂದ್ರೆ ಇವ ಬಣಿಜಿಗೆ ಅಂತ, ಈಗ ನಾವೆಲ್ಲ ಹೋಗೋದು? ನಮ್ಮವ್ವ ಗೌಡ್ತಿ, ನಮ್ಮ ಅಪ್ಪ ಬಣಿಜಿಗೆ, ಈಗ ನಮ್ಮದು ಎಲ್ಲೈತಿ ವೇದಿಕೆ ಅಂತ ನಾವೆಲ್ಲಿ ಹೋಗಿ ನಿಲ್ಲೋದು? ಅದಕ್ಕೆ ದಯಮಾಡಿ ಉಪಪಂಗಡ ಕಡೆ ಲಕ್ಷ್ಯ ಕೊಡಬೇಡ್ರಿ. ಅಖಂಡ ವೀರಶೈವ ಲಿಂಗಾಯತ ಅನ್ನುವಂಥ ವ್ಯವಸ್ಥೆಯಲ್ಲಿ ನಾವು ಬಂದಿದ್ದೀವಿ, ಮುಂದೆ ಬದುಕಬೇಕು, ನಾವು ಮುಂದೆ ಬರಬೇಕು ಅನ್ನೋ ನಿಟ್ಟಿನಲ್ಲಿ ಮೂರನೇ ಕಣ್ಣಾಗಿ ಎಲ್ಲರೂ ಭಕ್ತರು ಅದ್ರ ಬಗ್ಗೆ ಚಿಂತನೆ ಮಾಡೋದ್ರ ಮುಖಾಂತರ ವಿಭೂತಿ ಇವತ್ತು ದಿವಸ ಪ್ರತಿಯೊಬ್ಬರ ಹಣಿ ಮೇಲೆ ಇರಬೇಕು ಅನ್ನುವಂಥ ಮನಸ್ಸಿದ್ರೆ ನಾವು ಎಲ್ಲವನ್ನು ಮರೆತು ಒಂದಾಗೋದ್ರ ಮುಖಾಂತರ ಶ್ರೀಗಳಿಗೆ ಬೆಂಬಲವನ್ನು ಕೊಡಬೇಕು. 3 ವರ್ಷದಲ್ಲಿ ಇವೆರಡುಗಳನ್ನು ತೆರೆದು ಒಂದಾಗಿ ಮಾಡುವಂತ ಶಕ್ತಿಯನ್ನ ಆ ದಯಾಗಣ ಪರಮಾತ್ಮ ಅವರು ದಯಪಾಲಿಸಲಿ ಅನ್ನುವಂಥ ಮನವಿಯನ್ನು ಮಾಡಿ ನನ್ನನ್ನು ಕರೆದು ನಾಲ್ಕಾರು ವಿಚಾರ.
ಕಾರು ಗಾಡಿ ಬಂತು, ಕುದುರೆ ಗಾಡಿ ಎಲ್ಲಿ ಹೋಯಿತು? ಗಣಕ ಯಂತ್ರ ಬಂತು, ಬರಳಚ್ಚು ಯಂತ್ರ ಎಲ್ಲಿ ಹೋಯಿತು? ಹುಕ್ಕೇರೀಶ ಯಂತ್ರ ಮಾನವ ಬಂತು, ಸ್ವತಂತ್ರ ಮನ ಎಲ್ಲಿ ಹೋಯಿತು? ಎಲ್ಲವನ್ನ ಕಳ್ಕೊಂಡಾಗ ಜಾನಪದ ಉಳಿಲಿ ಅನ್ಕೊಂಡು ಹೋರಾಡ್ತಕ್ಕಂಥ ಅಮೃತ ಅರಿತು ಬೆರೆತು ಬಾಳಿರಿಂದ ಹುಕ್ಕೇರೀಶ. ಪ್ರಾತಸ್ಮರಣೀಯ ಗುರುದೇವರನ್ನ ಸ್ಮರಣೆ ಮಾಡ್ಕೊಳ್ತಾ ಕ್ಷೇತ್ರದ ಅಧಿಪತಿ ಅಡವಿಸಿದ್ದೇಶ್ವರನಲ್ಲಿ ಭಕ್ತಿಯ ನಮಸ್ಕಾರವನ್ನು ಸಲ್ಲಿಸಿ, ಕರ್ನಾಟಕ ಜಾನಪದ ಪರಿಷತ್ತು ಬೆಂಗಳೂರು ತಾಲೂಕು ಘಟಕ ಹುಕ್ಕೇರಿ ವತಿಯಿಂದ ಬಹುಶಃ ನೀವು ನಮಗೆ ಸನ್ಮಾನಿಸಿದಿರಿ ಅನ್ನೋಕ್ಕಿಂತ ಹೆಚ್ಚಾಗಿ ಸ್ವಾಮಿಗೆ ಯಾವುದು ಇರಲ್ವಂತೆ. ಬಹುಶಃ ಇವ್ಯಾವ ಬಂಧನದಕ್ಕೂ ಒಳಗಾಗ್ಬಾರ್ದು, ಅವನೇ ಸ್ವಾಮಿ. ಇದು ಸುಮ್ಮನೆ ನಮ್ಮನ್ನು ಕೂಡ್ಕೊಂಡು ನಮಗೂ ಸನ್ಮಾನ ಸನ್ಮಾನ ಮಾಡ್ಯಾರ. ಇದು ಸನ್ಮಾನ ಅದು ನಿಮಗೆ ನೀವೇ ಮಾಡ್ಕೊಂಡಿದ್ದೀರಿ. ಅದಕ್ಕೆ ನಿಮಗೆಲ್ಲರಿಗೂ ಕೂಡ ಭಗವಂತ ಒಳ್ಳೇದು ಮಾಡ್ಲಿ ಅಂತ ಹೇಳಿ ಶುಭವನ್ನ ಹಾರೈಸಿ.
84ರಾಗ ನಾನು ಉತ್ತರಾಧಿಕಾರಿ ಆದೆ. 1985ರೊಳಗೆ ಆಗ ಎಲೆಕ್ಷನ್ ಶುರುವಾಯಿತು. ಆ ಟೈಮ್ದಾಗ ವಿಶ್ವನಾಥ್ ಕತ್ತಿ ಅವರು ತೀರ್ಕೊಂಡ್ರು. ಮೊದಲು ಉಮೇಶ್ ಕತ್ತಿ ಅವರು ಈ ಭಾಗಕ್ಕೆ ನಿಂತುಕೊಂಡಿದ್ರು, ಆ ಭಾಗಕ್ಕೆ ಎ ಬಿ ಪಾಟೀಲ್ ನಿಂತುಕೊಂಡ್ರು. ಬಹುಶಃ ಅದು ಹೆಂಗ ನಡೀತು ಅಂತಂದ್ರೆ, ನಿಮ್ಗೆ ಇನ್ನೂ ಒಂದು ಲಕ್ಷ ಇಟ್ಕೊಳ್ಳಿ, ಹುಕ್ಕೇರಿ ಎಷ್ಟು ಗಟ್ಟಿ ಆಗಿತ್ತು ಅಂತಂದ್ರೆ ಒಂದ ತಾಲೂಕದೊಳಗೆ ಇಬ್ಬರು ಮಿನಿಸ್ಟರ್ ಆಗುವಂತದ್ದು ಎಲ್ಲೂ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ಜಿಲ್ಲಾದಾಗ ಆಗಂಗಿಲ್ಲ. ಅಂದ ಮ್ಯಾಲ ಒಂದ ತಾಲೂಕಿನೊಳಗ ಒಬ್ಬರು ಎ ಬಿ ಪಾಟೀಲು, ಇನ್ನೊಬ್ರು ಉಮೇಶ್ ಕತ್ತಿ ಮಿನಿಸ್ಟರ್ ಆಗಿರುವಂತ ಯಾರು ಜೆ ಎಚ್ ಪಟೇಲ್ರ ಕಾಲದಲ್ಲಿ ಅನ್ನೋದನ್ನ ಈ ಸಂದರ್ಭದಲ್ಲಿ ಸ್ಮರಿಸ್ಕೊಳ್ತಾ, ಬಹುಶಃ ನನಗೆ ಬಹಳಷ್ಟು ದಿನದ ನಮ್ಗೆ ಇನ್ನೊಂದೇನಂತಂದ್ರೆ, ನಾ ರಾಜಕೀಯ ಮಾತಾಡಕತ್ತಿಲ್ಲ, ಅದು ನಮಗ್ ಬ್ಯಾಡೋ ಬೇಡ, ಅದು ನನ್ನ ಕೆಲಸನೂ ಅಲ್ಲ. ಆದ್ರೆ ಇವ್ರಿಬ್ಬರು ಒಂದಾಗಿದಾರಲ್ಲ, ಒಂದ್ ಕಡೆ ಎ ಬಿ ಪಾಟೀಲ್ರು, ಇನ್ನೊಂದ್ ಕಡೆ ರಮೇಶ್ ಕತ್ತಿ ಅವರು. ನನಗಂತೂ ವೈಯಕ್ತಿಕವಾಗಿ ಒಬ್ಬ ಸಮಾಜದ ಗುರುವಾಗಿ ಹಂಡೆ ಹಾಲು ಕುಡಿದಷ್ಟು ಸಂತೋಷ ಆಗ್ಯದ ಬಹಳಷ್ಟು.
ಹಿರೇಮಠದಿಂದ ಕುದುರೆ ಸಾರಾಟದೊಳಗ ಅಡವಿ ಸಿದ್ದೇಶ್ವರ ಮಠದಾಗ ಮೆರವಣಿಗೆ ಮಾಡ್ಕೊತ ಬಂದ ಕಾರ್ಯಕ್ರಮ ಮಾಡಬೇಕು ಅಂತ ನಮ್ದೆಲ್ಲ ವಿಚಾರ ಇತ್ತು. ಅಜ್ಜಾರನಾಕತ್ರು ಬೇಡ, ಮತ್ತೆ ಈಗ ಮಳೆಗಾಲ ಇರೋದ್ರಿಂದ ಸ್ವಲ್ಪ ಸಂಕ್ಷಿಪ್ತವಾಗಿ ಮಾಡಿಬಿಡೋಣ ಅನ್ನೋದೊಂದು ವಿಚಾರ ಇಟ್ಕೊಂಡು ಹಿರಿಯರಾಗಿರುವಂತ ನಮ್ಮ ಎ ಬಿ ಪಾಟೀಲ್ ಸಾಹೇಬ್ರವ್ರನ್ನು ಕೇಳಿದೀವಿ, ನಮ್ಮ ರಮೇಶ್ ಅಣ್ಣವ್ರನ್ನು ಕೇಳಿದೀವಿ. ಅದಕ್ಕೆ ಈ ಒಂದು ಗಡಬಡಿದೊಳಗೆ ಕಾರ್ಯಕ್ರಮ ಆಯೋಜನೆ ಮಾಡಿದೀವಿ. ಆದ್ರೂ ಸಹಿತ ಈ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಶ್ರೀಗಳು ಶಟಸ್ಥಳ ಬ್ರಹ್ಮ ಚಂದ್ರಶೇಖರ ಮಹಾಸ್ವಾಮಿಗಳು ಸಿಕ್ಕದನ್ನ ಒಂದು ವಾರ ಆತಿಗೆ ಸಿಗುವರಾಗಿದ್ರು. ಇವತ್ತು ನಮಗೆ ಸಿಕ್ಕರ ಸರ್. ಅದಕ್ಕೆ ನಮ್ಮ ಕನ್ನಡ ಜಾನಪದ ಪರಿಷತ್ ಹುಕ್ಕೇರಿ ತಾಲೂಕಾ ಘಟಕ ಹುಕ್ಕೇರಿ ವತಿಯಿಂದ ತಮಗೆಲ್ಲ ಗೊತ್ತಿದ್ದಂಗ ಈಗ ಒಂದು 2, 2.5, 3 ವರ್ಷದಿಂದ ಹಿಡ್ಕೊಂಡ 2.5, 3 ವರ್ಷದಿಂದ ಅನೇಕ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿದಂತ ಸಂಸ್ಥೆ ನಮ್ದು ಕನ್ನಡ ಜಾನಪದ ಪರಿಷತ್ ಸಂಸ್ಥೆ. ತಮಗೆಲ್ಲ ಗೊತ್ತಿದ್ದಂಗ ಈಗ ಒಂದು 2.5 ವರ್ಷದಿಂದ ನಾವು ಎ ಬಿ ನಾಯಕರ ಒಂದು ಸರ್ಕಲ್ ಉದ್ಘಾಟನೆ ಮಾಡಿ ಅವ್ರ ಭಾವಚಿತ್ರಕ್ಕೆ ಹನುಮಂತನ ಕರೆಸಿ ಅಲ್ಲಿಂದ ಮಾಲಾರ್ಪಣೆ ಮಾಡಿ ಅವನ ಮೆರವಣಿಗೆ ಮಾಡ್ಕೊಂಡು ಹಳಿ ಬಸ್ ಇಲ್ಲಿ ಹಳದ ಕೆರೆ ನಮ್ಮ ತುರುಮಂದಿ ರಂಗಮಂದಿರದಲ್ಲಿ ಕಾರ್ಯಕ್ರಮ ಮಾಡಿದಂತ ಸಂಸ್ಥೆ ಯಾವ್ದಾದಿದ್ರೆ ಅದು ಜಾನಪದ ಪರಿಷತ್ ಸಂಸ್ಥೆ. ಯಾಕಂದ್ರೆ ಜಾನಪದ ಪರಿಷತ್ ಸಂಸ್ಥೆ ಬರೀ ಜಾನಪದ ಕಲಾವಿದರಿಗೆ ಮೀಸಲು ಇಲ್ಲ ನಮ್ಮ ಸಂಸ್ಥೆ. ಈ ಸಂಸ್ಥೆ ಜಾನಪದದೊಳಗೆ ಸಾಧನೆ ಮಾಡಿದಂಥವರಿಗೆ, ಉತ್ತಮವಾದಂಥ ರಾಜಕೀಯದಲ್ಲಿ ಸಾಧನೆ ಮಾಡಿದಂಥವರಿಗೆ, ಒಂದು ಈ ಸರ್ಕಾರಿ ನೌಕರಿಯೊಳಗೆ ಉತ್ತಮವಾಗಿ ಸಾಧನೆ ಮಾಡಿ ಆದಂಥವರಿಗೆ ಎಲ್ಲರನ್ನು ಗೌರವಿಸುವಂತ ಒಂದು ವ್ಯವಸ್ಥೆ ಯಾವುದಾದ್ರೂ ಸಂಸ್ಥೆಯೊಳಗಿದ್ರೆ ಅದು ನಮ್ಮ ಜಾನಪದ ಸಂಸ್ಥೆಯೊಳಗೆ.